ಕೆಲವು ಭೂಮಿಗಳಲ್ಲಿ ಕೃಷಿ ಬಳಸದೇ ಇರೋಂಥದ್ದು, ಕೃಷಿಗೆ ಅನ್ಫಿಟ್ ಆಗಿರೋಂಥ ಭೂಮಿ ಏನಿರ್ತದೋ ಅದನ್ನ ಗುರುತಿಸಿ ಖರಾಬ್ ಲ್ಯಾಂಡ್ ಅಂತ ಅಂದ್ಬಿಟ್ಟು ಬಿಟ್ಟಿರ್ತಾರೆ ಮೇಡಮ್. ಆ ವ್ಯಕ್ತಿ ಒಕ್ಕಣಿಕೆಗೆ ಜಾಗ ಬಿಟ್ಕೊಂಡಿರ್ತಾರೆ, ಕೃಷಿ ಹೊಂಡಕ್ಕೆ ಜಾಗ ಬಿಟ್ಕೊಂಡಿರ್ತಾರೆ, ಈ ಆಕಳುಗಳ ಶೆಡ್ಗೆ ಜಾಗ ಬಿಟ್ಕೊಂಡಿರ್ತಾರೆ, ಇಲ್ಲಿ ಏನೋ ಕೃಷಿ ಉಪಕರಣಗಳ ಸಾಮಗ್ರಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯಾವ್ದೋ ಒಂದು ಕಟ್ಟಡ ಕಟ್ಟಿರ್ತಾರೆ. ಈ ರೀತಿ ಕೃಷಿಗೆ ಬಳಸ್ತಿರಲ್ಲ ಅಂತ ಭೂಮಿಗಳನ್ನ ಎ ಖರಾಬ್ ಅಂತೇಳಿ ಬಿಟ್ಕೊಂಡಿರ್ತಾರೆ. ಅದು ಆ, ಈ ಎ ಖರಾಬಲ್ಲಿ ಪ್ರೈವೇಟ್ ಪಾರ್ಟಿ ಓನರ್ ಆಗಿರ್ತಾರೆ, ಬಿ ಖರಾಬಲ್ಲಿ ಸರ್ಕಾರ ಓನರ್ ಆಗಿರ್ತದೆ. ಇವೆರಡೂ ಲ್ಯಾಂಡ್ಗಳು ಯಾವುದೇ ರೀತಿ ಕೃಷಿ ಚಟುವಟಿಕೆಗೆ ಯೋಗ್ಯವಾದಲ್ಲ. ನಿಮ್ಮ ಪ್ರಶ್ನೆ ಖರಾಬು ಜಮೀನು ಅಂದ್ರೆ ಏನು, ಆ ಖರಾಬ್ ಅಂದ್ರೆ ಏನು, ಬಿ ಖರಾಬ್ ಅಂದ್ರೆ ಏನು, ಇದ್ರ ಮಧ್ಯೆ ಇರೋಂಥ ಡಿಫ್ರೆನ್ಸ್ ಏನು, ನಮ್ ಜಮೀನ್ ಪಕ್ಕ ಏನಾದ್ರು ಖರಾಬ್ ಭೂಮಿ ಇದ್ರೆ ಆ, ಖರೀದಿ ಮಾಡಬಹುದಾ ಅಂತ ಅನ್ಬಿಟ್ಟು. ಹಾ ಮೇಡಮ್, ಸಿಂಪಲ್. ಖರಾಬ್ ಜಮೀನು ಅಂದ್ರೆ ಈ ಖರಾಬ್ ಅನ್ನೋದು ಒಂದು ಅರಬಿಕ್ ವರ್ಡ್. ನಮ್ಮ ಲೀಗಲ್ ಸಿಸ್ಟಮ್ ಅಲ್ಲಿ ಈ ಅರಬಿಕ್ ಮತ್ತೆ ಪರ್ಷಿಯನ್ ವರ್ಡ್ ಸುಮಾರು ಇರುವಂತದ್ದು. ಇಲ್ಲಿ ತ- ತಾಸಿಲ್ ಅಂತ ಏನ್ ಹೇಳ್ತೀವಿ, ವಕೀಲ್ ಅಂತ ಏನ್ ಹೇಳ್ತೀವಿ, ಈ ನಾಜರ್ ಅಂತ ಏನ್ ಹೇಳ್ತೀವಿ, ಸೊ ಇವೆಲ್ಲಾನು ಅರಬಿಕ್ ವರ್ಡ್ಗಳೇನೆ. ಅದೇ ರೀತಿ ಖರಾಬ್ ಅನ್ನೋದು ಸಹ ಅರಬಿಕ್ ವರ್ಡ್. ಖರಾಬ್ ಅಂತ ಅಂತ ಅಂದ್ರೆ ಅದು ಏನು ಪ್ರಯೋಜನಕ್ಕಿಲ್ದೇ ಇರೋಂಥದ್ದು, ಅನ್ಫಿಟ್ ಅಂತ ಅಂತ ಅನ್ಬಿಟ್ಟು. ಕೆಲವು ಭೂಮಿಗಳಲ್ಲಿ ಕೃಷಿ ಬಳಸದೇ ಇರೋಂಥದ್ದು, ಕೃಷಿಗೆ ಅನ್ಫಿಟ್ ಆಗಿರೋಂಥ ಭೂಮಿ ಏನಿರ್ತದೋ ಅದನ್ನ ಗುರುತಿಸಿ ಖರಾಬ್ ಲ್ಯಾಂಡ್ ಅಂತ ಅಂದ್ಬಿಟ್ಟು ಬಿಟ್ಟಿರ್ತಾರೆ ಮೇಡಮ್. ಇದರಲ್ಲಿ ಈ ಖರಾಬ್ ಲ್ಯಾಂಡ್ ನಿಮ್ಗೆ ಈ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ರೂಲ್ ಅಲ್ಲಿ ಸೆಕ್ಷನ್ ಇಪ್ಪತ್ತೊಂದು ಸಬ್ ಕ್ಲಾಸ್ ಟೂ ಅಲ್ಲಿ ಹೇಳಂತದ್ದು, section twenty one sub clause two A ಮತ್ತೆ ಬಿ ಅಲ್ಲಿ. ಇದರಲ್ಲಿ ಎ ಖರಾಬು, ಬಿ ಖರಾಬ್ ಅಂತ ಹೇಳಿ ಎರಡು ತರ ಬೈಫರ್ಕೇಟ್ ಮಾಡೋರು. ಅದನ್ನೇ ನಾವು ಆ ಖರಾಬು ಮತ್ತೆ ಬಿ ಖರಾಬು ಅಂತ ಹೇಳ್ತೀವಿ. ಆರ್ ಟಿ ಸಿಲಿ ಕಾಲಮ್ ನಂಬರ್ ತ್ರೀ ಅಲ್ಲಿ ಒಟ್ಟು ವಿಸ್ತೀರ್ಣ, ಆ, ಪೂಟ್ ಖರಾಬು ಆ, ಪೂಟ್ ಖರಾಬು ಬಿ ಮತ್ತೆ ಉಳಿದಿದ್ದು ಅಂತ ಐತೆ. ಇದರಲ್ಲಿ ಎ ಖರಾಬು ಮತ್ತೆ ಬಿ ಖರಾಬ್ ಅಂತ ಹೇಳ್ಬಿಟ್ಟು, ಎ ಖರಾಬ್ ಅಂತ ಅಂದ್ರೆ ಇದು ಸರ್ವೆ ನಂಬರ್ ಒಳಗಡೆನೆ ಪ್ರೈವೇಟ್ ಪರ್ಸನ್ ಓನರ್ಶಿಪ್ ಅಲ್ಲಿ ಇರೋಂತ ಲ್ಯಾಂಡ್. ಈ ಬಿ ಖರಾಬ್ ಅಂತ ಅಂದ್ರೆ ಸರ್ಕಾರಿ ಲ್ಯಾಂಡ್. ಈಗ ಇದ್ರ ಡಿಫ್ರೆನ್ಸ್ ಏನಪ್ಪಾ ಅಂತ ಅಂದ್ರೆ, ಎ ಖರಾಬ್ ಅಂತ ಅಂದ್ರೆ ಈ ಪ್ರೈವೇಟ್ ಪರ್ಸನ್ ಈ ಕೃಷಿ ಭೂಮಿ ಒಳಗಡೆ ಕೆಲವು ಪೋರ್ಷನ್ ಅನ್ನ ಅವನು ಲ್ಯಾಂಡ್ ರೆವಿನ್ಯೂ ಎಕ್ಸಂಪ್ಷನ್ ಪಡ್ಕೊಳ್ಳೋಕ್ಕೋಸ್ಕರ ಖರಾಬ್ ಅಂತ ಅನ್ಬಿಟ್ಟು ತೋರ್ಸ್ಕೊಂಡಿರೋಂಥದ್ದು. ಆ ವ್ಯಕ್ತಿ ಒಕ್ಕಣಿಕೆಗೆ ಜಾಗ ಬಿಟ್ಕೊಂಡಿರ್ತಾರೆ, ಕೃಷಿ ಹೊಂಡಕ್ಕೆ ಜಾಗ ಬಿಟ್ಕೊಂಡಿರ್ತಾರೆ, ಈ ಆಕಳುಗಳ ಶೆಡ್ಗೆ ಜಾಗ ಬಿಟ್ಕೊಂಡಿರ್ತಾರೆ, ಇಲ್ಲಿ ಏನೋ ಕೃಷಿ ಉಪಕರಣಗಳ ಸಾಮಗ್ರಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯಾವ್ದೋ ಒಂದು ಕಟ್ಟಡ ಕಟ್ಟಿರ್ತಾರೆ. ಈ ರೀತಿ ಕೃಷಿಗೆ ಬಳಸ್ತಿರಲ್ಲ ಅಂತ ಭೂಮಿಗಳನ್ನ ಎ ಖರಾಬ್ ಅಂತೇಳಿ ಬಿಟ್ಕೊಂಡಿರ್ತಾರೆ. ಅದು ಲ್ಯಾಂಡ್ ರೆವಿನ್ಯೂ ಇಂದ ಎಕ್ಸೆಂಪ್ಷನ್ ಇರ್ತದೆ. ಸೊ ಅದು ಸರ್ವೆ ನಂಬರ್ ಒಳಗಡೆನೆ ಇದ್ರೂ ಸಹ, ಆತನ ಮಾಲೀಕತ್ವದಲ್ಲೇ ಇದ್ರೂ ಸಹ, ಅಲ್ಲಿ ಕೃಷಿ ಚಟುವಟಿಕೆ ನಡೀದೇ ಇರೋ ಕಾರಣ ಅದನ್ನ ಎ ಖರಾಬು ಅಂತೇಳಿ ಬೈಫರ್ಕೇಟ್ ಮಾಡಿರೋಂಥದ್ದು. ಇನ್ನೊಂದು ಇನ್ನೊಂದು ಬಿ ಖರಾಬ್ ಅಂತ ಅನ್ಬಿಟ್ಟು, ಅದು ಸಹ ಖರಾಬ್ ಲ್ಯಾಂಡ್ ಏನೇನೆ, ಅದು ಅನ್ಫಿಟ್ ಏನೇನೆ. ಇಲ್ಲಿ ಗುಡ್ಡಗಾಡು, ಆ, ನದಿ, ರಸ್ತೆ, ಮತ್ತೊಂದು ಬಫರ್ ಬಫರ್ ಝೋನ್ಗಳು, ಆ ಈ ಕಲ್ಲಿನ ಪ್ರದೇಶ ಆ, ಪ್ರದೇಶಗಳು, ಈ ಊರಲ್ಲಿ ಸ್ಮಶಾನಗಳಿರ್ತದೆ, ಪಾರ್ಕ್ ಇರ್ತದೆ, ಈ ವಾಟರ್ ಟ್ಯಾಂಕ್ಗಳು ನಿರ್ಮಾಣ ಮಾಡಿರ್ತಾರೆ. ಇವೆಲ್ಲ ಪಬ್ಲಿಕ್ you ಯೂಸೇಜ್ಗೋಸ್ಕರ ಬಿಟ್ಕೊಂಡಿರ್ತಾರಲ್ಲ, ಇದು ಬಿ ಖರಾಬ್ ಲ್ಯಾಂಡ್. ಇದು ಇದ್ರ ಸಂಪೂರ್ಣ ಓನರ್ಶಿಪ್ ಬಂದು ಸರ್ಕಾರನೇ. ಆ ಈ ಎ ಖರಾಬಲ್ಲಿ ಪ್ರೈವೇಟ್ ಪಾರ್ಟಿ ಓನರ್ ಆಗಿರ್ತಾರೆ, ಬಿ ಖರಾಬಲ್ಲಿ ಸರ್ಕಾರ ಓನರ್ ಆಗಿರ್ತದೆ. ಇವೆರಡೂ ಲ್ಯಾಂಡ್ಗಳು ಯಾವುದೇ ರೀತಿ ಕೃಷಿ ಚಟುವಟಿಕೆಗೆ ಯೋಗ್ಯವಾದಲ್ಲ. ಒಂದು ಪಕ್ಷ ಇದನ್ನೇನಾದ್ರು ಕೃಷಿ ಚಟುವಟಿಕೆಗೆ ಉಪಯೋಗಿಸ್ಬೇಕು ಅಂತಂದ್ರೆ, ಎ ಖರಾಬ್ ಲ್ಯಾಂಡ್ ಅಲ್ಲಿ ಆ ಸರ್ವೆ ನಂಬರ್ ಅಲ್ಲಿ ಯಾರು ಮಾಲೀಕರು ಇರ್ತಾರೆ, ಇವರು ಆ ಪರ್ಪಸ್ನ ಚೇಂಜ್ ಮಾಡೋದಕ್ಕೋಸ್ಕರ ಆ, ಅರ್ಜಿ ಕೊಟ್ಟು ಅದನ್ನ ಚೇಂಜ್ ಮಾಡಿಸ್ಕೋಬಹುದು. ಅದನ್ನ ಮತ್ತೆ ಅವರು ಮರು ಮುಂಜಾರು ಮಂಜೂರು ಸಹ ಆ- ಆ- ಅದನ್ನೇನು ಇವರು ಅಟ್ಲಾಸು, ಆಕಾರ ಬಿಂದು, ವಿಲೇಜ್ ಮ್ಯಾಪು, ಮತ್ತೊಂದು ಮಗದೊಂದು ದಾಖಲೆನ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಕೊಟ್ಟು ಅದನ್ನ ಆ, ಸರಿಪಡಿಸ್ಕೊಳ್ಬಹುದು. ಬಟ್ ಬಿ ಖರಾಬ್ ವಿಚಾರದಲ್ಲಿ ಬಿ ಖರಾಬು ಸರ್ಕಾರನೇ ಓನರ್ ಆಗಿರೋದ್ರಿಂದ ಇದು ಯಾರಿಗೂ ಯಾವ ಕಾಲದಲ್ಲೂ ಮಾರಾಟ ಮಾಡೋದಕ್ಕಾದ್ರೂ ಆಗಲಿ, ಒಂದು ವ್ಯಕ್ತಿ ಕೊಡೋದಕ್ಕಾದ್ರೂ ಆಗಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದು ಸಮುದಾಯದ ಉಪಯೋಗಕ್ಕೋಸ್ಕರನೇ ಇರಬೇಕು. ಸಮುದಾಯದ ಉಪಯೋಗಕ್ಕೆ, ಎಲ್ಲರೂ ಉಪಯೋಗಕ್ಕೆ. Nobody's property is everybody's property. ಇದು ಯಾರ್ದು ಸ್ವತ್ತಲ್ಲ, ಇದು ಸರ್ಕಾರದ ಸ್ವತ್ತು. ಸೊ ಯಾರೋ ಒಬ್ರಿಗೆ ಅಲಾಟ್ ಮಾಡೋದಾಗ್ಲಿ, ಮಂಜೂರು ಮಾಡಿ ಸೇಲ್ ಡೀಡ್ ಮಾಡ್ಕೊಡೋದಾಗ್ಲಿ, ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಡೋದಂಥದ್ದಾಗ್ಲಿ ಬಿ ಖರಾಬ್ ಲ್ಯಾಂಡಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಮೇಡಮ್. ಇದೆಲ್ಲ ಅವಾಗ ನಡೀತಿದ್ದು. ಈಗ ಯಾರೂ ಖರಾಬ್ ಅಂತ ಲ್ಯಾಂಡ್ ಬಿಟ್ಕೊಡ ಆ ಇದಕ್ಕೆ ಗೋಳ್ಗೆ ಹೋಗೋದಿಲ್ಲ. ಏ ಇವಾಗ ಉದಾಹರಣೆಗೆ ಒಂದ್ ಎಕರೆ ನನ್ನ ಜಮೀನ ಇದೆ. ಅದರಲ್ಲೂ ಒಂದು ಇಪ್ಪತ್ತು ಎಕರೆನ ನಾನು ಕೃಷಿ ಚಟುವಟಿಕೆ ಮಾಡ್ಕೊಂಡು, ಇನ್ನೊಂದು ಇಪ್ಪತ್ತು ಎಕರೆಯಲ್ಲಿ ಮನೆ, ಶೆಡ್ಡು, ಕೃಷಿ ಹೊಂಡ, ಮತ್ತೊಂದು ಮಗದೊಂದು ನಿರ್ಮಾಣ ಮಾಡ್ಕೊಂಡಿರ್ತೀನಿ. ಇಪ್ಪತ್ತು ಎಕರೆನ ನಾನು ಖರಾಬ್ ಅಂತ ಡಿಕ್ಲೇರ್ ಮಾಡೋದಕ್ಕೆ ನನಗೆ ಬಿಡೋದೇ ಇಲ್ಲ. ಎಂತ ಆ, ಬೆಟ್ಟ ಕಾಡು ಇದ್ರು ಈಗ ಜೆ ಸಿ ಬಿ ತಂದು ಸಮ ಮಾಡ, ಅದನ್ನು ಕೃಷಿ ಭೂಮಿ ಅಂತ ಹೇಳ್ತಾನೆ ಹೊರ್ತು, ಆ ಕಾಲದಲ್ಲಿ ಕಂದಾಯ ಪಾವತಿ ಮಾಡಕ್ ಆಗದೇನೆ ರೆವೆನ್ಯೂ ಫಿಕ್ಸ್ ಮಾಡ್ತಾರಲ್ಲ ಕಲ್ಟಿವೇಶನ್ ಲ್ಯಾಂಡಿಗೆ, ಅದನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಆ ರೀತಿ ಎ ಖರಾಬ್ ಅಂತ ಮಾಡ್ತಿದ್ದು. ಈಗೇನು ಚಾಲ್ತಿರಿಲ್ಲ ಮೇಡಮ್. ಇವಾಗ ಬರೀ ಬಿ ಖರಾಬ್ಗಳು ಮಾತ್ರನೇ ಇರೋದು. ಬಿ ಖರಾಬ್ಗಳನ್ನು ಸಹ ಈ ರಾಜಕಾರಣಿಗಳು ಆ, ಕೆಲವ್ರಿಗೆ ಮಂಜೂರು ಮಾಡ್ಕೊಟ್ಬಿಡ್ತಾರೆ ಗುತ್ತಿಗೆ ಆಧಾರದ ಮೇಲೆ, ಆ, ನೀವು ಕಮ್ಯುನಿಟಿಗೆ ಬಳಸ್ತೀರಾ ಅಂತ ಅನ್ಬಿಟ್ಟು. ಅಲ್ಲೂ ಎಲ್ಲ ಗೋಲ್ಮಾಲ್ ನಡೀತಿದ್ದಾವೆ.